ಆತ್ಮೀಯ ವಿದ್ಯಾರ್ಥಿಗಳೇ, ಏಳನೇ ತರಗತಿಯ ಅಧ್ಯಾಯ ಒಂದು ಪೂರ್ಣಾಂಕಗಳನ್ನ ಅಭ್ಯಾಸ ಮಾಡಾಕತ್ತೇವಿ. ಇಲ್ಲೇ ಪೂರ್ಣಾಂಕಗಳ ಗುಣಾಕಾರ ತಿಳ್ಕೊಳಕತ್ತೇವಿ. ಇದನ್ನ ಇವತ್ತೊಂದು ನಿಮ್ಗೆ ಇಂಟ್ರೆಸ್ಟಿಂಗ್ ಆದ ಚಟುವಟಿಕೆ ಮೂಲಕ, ಇದ್ರೊಳಗೆ ಆಟನೂ ಐತಿ, ಆಟದ ಜೊತೆಗೆ ಚಟುವಟಿಕೆ ಮತ್ತು ಗಣಿತ, ಇದು ಮೂರು ಸೇರ್ಕೊಂಡು ಒಂದು ಚಟುವಟಿಕೆ ಮೂಲಕ ನಾವು ಪೂರ್ಣಾಂಕಗಳ ಗುಣಾಕಾರವನ್ನು ಅಭ್ಯಾಸ ಮಾಡಾಕತ್ತೇವಿ. ಇದಕ್ಕೆ ಸಂಖ್ಯಾ ರೇಖೆಯನ್ನು ತೊಗೊಂಡೇವು ನಾವಿಲ್ಲಿ. ನೋಡ್ರಿ, ಇದು ಒಂದು ಸಂಖ್ಯಾ ರೇಖೆ ಐತಿ. ಮಧ್ಯದೊಳಗೆ ಜೀರೋ, ಬಲಭಾಗದೊಳಗೆ ಧನ ಪೂರ್ಣಾಂಕಗಳು, ಎಡಭಾಗದೊಳಗೆ ಋಣ ಪೂರ್ಣಾಂಕಗಳನ್ನು ಬರ್ಕೊಂಡೇವಿ. ಸಂಖ್ಯಾ ರೇಖೆಯ ಸಹಾಯದಿಂದ ಪೂರ್ಣಾಂಕಗಳ ಗುಣಾಕಾರವನ್ನು ಅಭ್ಯಾಸ ಮಾಡೋದು. ಇಲ್ಲೇ ಸಂಖ್ಯಾ ರೇಖೆಯೊಳಗೆ ನಾವು ಎರಡು ಪೂರ್ಣಾಂಕಗಳನ್ನು ತೊಗೊಂಡೇವು ಅಂತ ಇಟ್ಕೋರಿ. ಹಾಂ, ಒಂದನೇ ಪೂರ್ಣಾಂಕ ದಿಕ್. ಏನು ದಿಕ್ ಅಂದ್ರೆ ಆ ಸಂಖ್ಯಾ ರೇಖೆಯ ಮೇಲೆ ಒಬ್ಬ ನಮ್ಮ ಒಬ್ಬ ವಿದ್ಯಾರ್ಥಿ ನಿಂದ್ರಿಸ್ತೀನಿ. ಇದು ದಿಕ್ಕು ಸೂಚಿಸ್ತೈತಿ. ಇದು ದಿಕ್ಕು ಅಂದ್ರೆ ಪ್ಲಸ್ ಎರಡು ಯಾವ ಕಡೆ ಐತಿ ಆ ಕಡೆ ಮಖ ಮಾಡಿ ನಿಂದಿರ್ಬೇಕು. ಈಗ ಹಾಂ, ಪ್ಲಸ್ ಎರಡು ಈ ಕಡೆ ಐತಿ, ಈ ಕಡೆ ಮಖ ಮಾಡಿ ನಿಂದಿರ್ಬೇಕು. ಇದು ದಿಕ್ಕನ್ನು ಸೂಚಿಸ್ತೈತಿ ಒಂದನೇ ಪೂರ್ಣಾಂಕ. ಎರಡನೇ ಪೂರ್ಣಾಂಕ ಏನು ಸೂಚಿಸ್ತೈತೆ ಅಂದ್ರೆ ಚಲನೆ. ಚಲನೆ ಅಂತಂದ್ರೆ ಅವ ಎತ್ತಾಗ ಚಲಿಸ್ಬೇಕು, ಸಂಖ್ಯಾ ರೇಖೆ ಮೇಲೆ ಹಿಂದಕ್ಕೆ ಚಲಿಸ್ಬೇಕು ಮುಂದಕ್ಕೆ ಚಲಿಸ್ಬೇಕು. ಧನ ಪೂರ್ಣಾಂಕ ಇದ್ರೆ ಮುಂದಕ್ಕೆ ಚಲಿಸ್ಬೇಕು. ಹೆಂಗೆ ಮಖ ಮಾಡ್ಕೊಂಡು ನಿಂತಿರ್ತಾನ ಅದೇ ದಿಕ್ಕಿನೊಳಗೆ ಮುಂದಕ್ಕೆ ಫಾರ್ವರ್ಡ್ ಮೂಮೆಂಟ್. ಋಣ ಪೂರ್ಣಾಂಕ ಇತ್ತಂದ್ರೆ ಏನು ಮಾಡ್ಬೇಕವ, ಹಿಂಬರ್ಕಿ ಚಲಿಸ್ಬೇಕು, ಬ್ಯಾಕ್ವರ್ಡ್ ಬ್ಯಾಕ್ವರ್ಡ್ ಮೂಮೆಂಟ್ ಮಾಡ್ಬೇಕು. ಹಾಂ, ಈಗ ಸ್ಟಾರ್ಟ್ ಮಾಡೋಣ. ಈಗ ಒಂದನೇದು ತಗೋಣ. ಈಗ ಪ್ಲಸ್ ಎರಡು ಗುಣಿಸು ಪ್ಲಸ್ ಮೂರು. ಪ್ಲಸ್ ಎರಡು ಒಂದನೇದ್ದು ದಿಕ್ಕು ಯಾವ ಕಡೆ ಮಖ ಮಾಡಿ ನಿಂದಿರ್ಬೇಕವ, ಪ್ಲಸ್ ಎರಡು ಇರೋ ಕಡೆ ಮಖ ಮಾಡಿ ನಿಂತಾನ. ಹೌದಾ? ಪ್ಲಸ್ ಎರಡು ಈ ಕಡೆ ಐತಿ, ಈ ಕಡೆ ಮಖ ಮಾಡಿ ನಿಂತಾನ. ನೆಕ್ಸ್ಟ್ ಮೂಮೆಂಟ್ ಪ್ಲಸ್ ಮೂರು ಇರೋದ್ರಿಂದ ಮುಂದಕ್ಕೆ, ಪ್ಲಸ್ ಇರೋದ್ರಿಂದ ಫಾರ್ವರ್ಡ್ ಜಂಪ್ ಮಾಡ್ಬೇಕವ. ಎಷ್ಟು ಜಂಪ್ ಮಾಡ್ಬೇಕು, ಹೆಂಗೆ ಜಂಪ್ ಮಾಡ್ಬೇಕಂದ್ರವ, ಒಂದು ಜಂಪಿಗೆ ಮೂರು ಸ್ಥಾನದಂತೆ ಎರಡು ಜಂಪನ್ನು ಮಾಡ್ಬೇಕವ. ಹಾಂ, ಮಾಡ್ತೇವೆ. ಈಗ ಒಂದನೇ ಜಂಪ್ ಮೂರು ಅಂಕಿ, ಮೂರು ಸ್ಥಾನ ಸೇರಿಸಿ ಒಮ್ಮೆಗೆ ಜಂಪ್. ಹಾಂ, ಎಲ್ಲಿಗೆ ಬಂದ? ಪ್ಲಸ್ ಮೂರು, ಒಂದು ಜಂಪ್. ಅದೇ ರೀತಿ ಮತ್ತೆ ಇನ್ನೊಂದು ಜಂಪ್ ಎಷ್ಟಕ್ಕೆ ಬಂದವ ಈಗ ಸಂಖ್ಯಾ ರೇಖೆ ಮೇಲೆ? ಪ್ಲಸ್ ಆರು. ನೋಡ್ರಿ, ಪ್ಲಸ್ ಎರಡು ಗುಣಿಸು ಪ್ಲಸ್ ಮೂರು is equal to plus ಆರು. ಇದರ ಅರ್ಥ ಎರಡು ಧನ ಪೂರ್ಣಾಂಕಗಳ ಗುಣಲಬ್ಧವು ಒಂದು ಧನ ಪೂರ್ಣಾಂಕವೇ ಆಗಿರುತ್ತದೆ. ರೈಟ್. ಇನ್ನು ಎರಡನೇದ್ದು ಪ್ಲಸ್ ಎರಡು ಗುಣಿಸು ಮೈನಸ್ ಮೂರು, ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕವನ್ನು ತಗೊಂಡೇವಿ. ಹ್ಞೂ, ಈಗ ರಾಜು ಬರ್ತಾನ. ಮೊದಲೇ ಕಿವ ದಿಕ್ ಪ್ಲಸ್ ಎರಡು ಯಾವ ಕಡೆ ಐತೆ ಆ ಕಡೆ ಮುಖ ಮಾಡಿ ನಿಂತ. ಹೌದಾ? ರೈಟ್. ರಾಜು, ಮೈನಸ್ ಮೂರು ಇರೋದ್ರಿಂದ ನೀನು ಯಾವ ಕಡೆ ಚಲಿಸ್ಬೇಕು? ಬ್ಯಾಕ್ವರ್ಡ್. ಹೌದಲ್ಲ? ಋಣ ಪೂರ್ಣಾಂಕ ಇದ್ರೆ ಬ್ಯಾಕ್ವರ್ಡ್ ಚಲನೆ ಮಾಡ್ಬೇಕವ. ಹಾಂ, ಆಗೇಲಿಗತೆ ಒಂದು ಸ್ಟೆಪ್ಪಿಗೆ ಮೂರು ಸ್ಥಾನಗಳನ್ನು ಒಮ್ಮೆಗೆ ಜಂಪ್ ಮಾಡ್ಬೇಕು ನೀನು. ಹಾಂ, ಜಂಪ್. ಹಾಂ, ಒಂದನೇ ಜಂಪಿಗೆ ಮೈನಸ್ ಮೂರಕ್ಕೆ ಬಂದ. ಇನ್ನು ಮತ್ತೊಂದು ಜಂಪ್, ಎರಡು ಸಲ ಜಂಪ್ ಮಾಡ್ಬೇಕಲ್ಲ. ಮೈನಸ್ ಮೂರು ಗುಣಿಸು ಎರಡು ಅಂದ್ರೆ ಮೂರು ಸ್ಥಾನದಂತೆ ಎರಡು ಸಲ ಜಂಪ್ ಮಾಡ್ಬೇಕು. ನೆಕ್ಸ್ಟ್ ಹಾಂ, ಎಲ್ಲಿಗೆ ಬಂದೀಗವ ಎರಡನೇ ಜಂಪಿಗೆ? ಮೈನಸ್ ಆರು. ನೋಡ್ರಿ, ಪ್ಲಸ್ ಎರಡು ಗುಣಿಸು ಮೈನಸ್ ಮೂರು, ಇದ್ರ ಉತ್ತರ ಮೈನಸ್ ಆರು. ಅಂದ್ರೆ ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕದೊಂದಿಗೆ ಗುಣಿಸಿದರೆ ಗುಣಲಬ್ಧವು ಋಣ ಪೂರ್ಣಾಂಕವಾಗಿರುತ್ತದೆ ಅಂತ ಗೊತ್ತಾತು. ಈಗ ನೆಕ್ಸ್ಟ್ ಯಾರು ಬರ್ತೀರಿ? ಧರ್ನೇಶ. ಹಾಂ, ಧರ್ನೇಶ ಈಗ ಮೂರನೇದ್ದು ಮೈನಸ್ ಎರಡು ಒಂದು ಋಣ ಪೂರ್ಣಾಂಕ ಗುಣಿಸು ಒಂದು ಧನ ಪೂರ್ಣಾಂಕ ಮಾಡಿ. ಮೈನಸ್ ಎರಡು ಯಾವ ಕಡೆ ಐತೆ ಆ ಕಡೆ ಮುಖ ಮಾಡಿ ಸಂಖ್ಯಾ ರೇಖೆ ಮೇಲೆ ನಿಲ್ತಾನವ, ಹೌದಲ್ಲ? ಹಾಂ, ಈಗ ಇದು ದಿಕ್ ಪ್ಲಸ್ ಮೂರು, ಪ್ಲಸ್ ಮೂರು ಅಂದ್ರೆ ಮುಂದಕ್ಕೆ ಚಲಿಸ್ಬೇಕು, ಹೌದಲ್ಲ? ಬ್ಯಾಕ್ವರ್ಡ್. ಹಾಂ, ಜಂಪ್ ಮಾಡಪ್ಪ. ಮೈನಸ್ ಮೂರಕ್ಕೆ ಬಂದ, ಮೈನಸ್ ಆರಕ್ಕೆ ಬಂದ. ನೋಡ್ರಿ, ಮೈನಸ್ ಎರಡು ಗುಣಿಸು ಪ್ಲಸ್ ಮೂರು ಮಾಡಿದ್ರೆ ಉತ್ತರ ಮೈನಸ್ ಆರು. ಒಂದು ಋಣ ಪೂರ್ಣಾಂಕವನ್ನು ಒಂದು ಧನ ಪೂರ್ಣಾಂಕದೊಂದಿಗೆ ಗುಣಿಸಿದಾಗ ಗುಣಲಬ್ಧವು ಋಣ ಪೂರ್ಣಾಂಕವಾಗಿರುತ್ತದೆ. ಎಸ್, ಕೊನೆಯದ್ದು ಈಗ ಲಾಸ್ಟ್ ಎರಡೂ ಋಣ ಪೂರ್ಣಾಂಕಗಳನ್ನ ತಗೊಳ್ಳೋದು. ಬರ್ರಿ, ಯಾರು ಬರ್ತೀರಿ? ತೇಜುಕುಮಾರ್ ಬಾರಪ್ಪ. ಹಾಂ, ಈಗ ನೀನು ಮೈನಸ್ ಎರಡು ಇರೋ ಕಡೆ ಮಕ ಮಾಡಿ ನಿಂತಿ, ಹೌದಲ್ಲ? ಇದು ಒಂದನೇ ದಿಕ್ಕು. ಎರಡನೇದ್ದು ಚಲನೆ. ಮೈನಸ್ ಮೂರು ಅಂತಂದ್ರೆ ಎತ್ತ ಚಲಿಸ್ಬೇಕವ? ಬ್ಯಾಕ್ವರ್ಡ್, ಹಿಂದಕ್ಕೆ ಚಲಿಸ್ಬೇಕು, ಹಿಂದಕ್ಕೆ ಜಂಪ್ ಮಾಡ್ಬೇಕು. ಜಂಪ್ ಮಾಡಪ್ಪ, ಒಂದು ಸ್ಥಾನಕ್ಕೆ ಜಂಪ್ ಮೂರು, ವೆರಿ ಗುಡ್. ಮೈನಸ್. ಹಾಂ, ನೆಕ್ಸ್ಟ್ ಇನ್ನೊಂದು ಜಂಪ್. ಎಷ್ಟಕ್ಕೆ ಬಂದು? ಪ್ಲಸ್ ಆರು. ನೋಡ್ರಿ, ಎರಡು ಋಣ ಪೂರ್ಣಾಂಕಗಳ ಗುಣಲಬ್ಧವು ಒಂದು ಧನ ಪೂರ್ಣಾಂಕ ಆಗಿರುತ್ತದೆ. ಇದನ್ನು ನೀವು ಈಸಿಯಾಗಿ ಹಿಂಗೂ ನೆನಪಿಟ್ಕೋಬೋದು. Plus into plus is equal to plus, plus into minus is equal to minus, minus into plus is equal to minus, minus into minus is equal to plus. ಈ ಚಟುವಟಿಕೆ ಮೂಲಕ ನಾವೇನು ಮಾಡಿದ್ವಿ? ಪೂರ್ಣಾಂಕಗಳ ಗುಣಾಕಾರವನ್ನು ಅರ್ಥೈಸ್ಕೊಂಡ್ವಿ, ಹೌದಲ್ಲ? ಎಂಜಾಯ್ ಮಾಡಿದ್ರೆ ನಿನ್ನ? ಹಾಂ, ಎಲ್ಲರಿಗೂ ಧನ್ಯವಾದಗಳು.